ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ಲಿ? ಮನೆಲ್ಲ ಪೇಪರ್ ಕಟಿಂಗ್ ಬೋಟ್ ನೆಕ್ ಹೇಳ್ಕೊಟ್ಟಿದ್ದೆ, ಬಟ್ಟೆ ಕಟಿಂಗ್ ಹೇಳ್ಕೊಟ್ಟಿದ್ದೆ. ಇವಾಗ ಸ್ಟಿಚಿಂಗ್ ಹೇಳ್ಕೊಡ್ಬೇಕಿತ್ತು. ಸ್ಟಿಚಿಂಗ್ ಹೇಳ್ಕೊಡ್ಲಾ? ಓಕೆ, ಎಲ್ಲ ಎಷ್ಟು ಜನ ಕಲ್ತಿದ್ದೀರಾ? ಕೆಲವ್ರು ಮಾತ್ರ ಕಮೆಂಟ್ಸ್ ಮಾಡಿದ್ರಿ, ಇನ್ನು ಕೆಲವ್ರು ಏನು ಹೊಲಿತಾ ಇದ್ದೀರಾ? ಇಲ್ಲ ಮ್ಯಾಮ್, ನಮಗೆಲ್ಲ ಬರುತ್ತೆ, ಹೊಲ್ದಿಟ್ಕೊಂಬಿಟ್ಟಿದ್ದೀವಿ ಅಂತಿದ್ದೀರಾ. ಓಕೆ, ಇನ್ನು ಕೆಲವ್ರು ಬರ್ಲಿಲ್ದವರು ನೋಡ್ಕೊಳ್ಳಿ, ಬರೋರು ಕೂಡ ನೋಡ್ಕೊಳ್ಳಿ ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಾ ಅಂತ. ಆವಾಗ ನಿಮ್ಗೆ ಎಲ್ಲಿ ತಪ್ಪಾಗ್ತಿದೆ ಅಂತ ಸಣ್ಣ ಪುಟ್ಟ ಟಿಪ್ಸ್ಗಳೆಲ್ಲ ಮಧ್ಯ ಮಧ್ಯ ಕೊಡ್ತಾ ಹೋಗ್ತೀನಿ. ಕಟಿಂಗು ತುಂಬ ಇಂಪಾರ್ಟೆಂಟು. ಹಾಗೆಯೇ ಕಟಿಂಗ್ ಹೇಗೆ ಮಾಡಿರ್ತೀವೋ ಅದೇ ಥರ ಸ್ಟಿಚಿಂಗ್ ಮಾಡಿದ್ರೇ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳೋದು. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಏನಾದ್ರು ತಪ್ಪುಗಳು ಮಾಡ್ತು ಅಂದರೆ ಹೋಯ್ತು ಬ್ಲೌಸು. ಆಮೇಲೆ ಬ್ಲೌಸ್ ಚೆನ್ನಾಗಿ ಬಂದಿಲ್ಲ, ಇಲ್ಲಿ ಲೂಸ್ ಬರ್ತಾ ಇದೆ, ಇದರಲ್ಲಿ ಎಂಥದ್ದು ಇಲ್ಲೆಲ್ಲ ರಿಂಕಲ್ಸ್ ಬರ್ತಾ ಇದೆ ಬ್ಯಾಕಲ್ಲಿ ಅಂತೆಲ್ಲ ಕೆಲವರು ಕಾಮೆಂಟ್ಸ್ಗಳು ಮಾಡ್ತಾರಲ್ವಾ, ಎಲ್ಲಿ ತಪ್ಪು ಮಾಡ್ತಿದ್ದೀರಾ ಅಂತೇಳಿ ನಿಮಗೆ ಗೊತ್ತಾಗತ್ತೆ. ಇವಾಗ ಪೂರ್ತಿ ನಿಮಗೆ ಬೋಟ್ ನೆಕ್ ಬ್ಲೌಸ್ದು ಡಿಸೈನ್ಗಳು, ಬ್ಯಾಕ್ ಡಿಸೈನು ಮತ್ತು ಫ್ರಂಟ್ ಡಿಸೈನು ಎರಡನ್ನೂ ಹೇಗೆ ಸ್ಟಿಚ್ ಮಾಡಬೇಕು, ಕ್ಯಾನ್ವಾಸ್ ಹಾಕಿ ಅದನ್ನು ಕ್ಯಾನ್ವಾಸ್ ಹಾಕಿ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಬನ್ನಿ ತೋರಿಸೋಣ. ಓಕೆ, ಇವಾಗ ನಾನು ಫ್ರಂಟ್ ಸೈಡ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸುತ್ತ ಹೊಲ್ದಿಟ್ಕೊಳ್ಳೋಣ. ಕ್ಯಾನ್ವಾಸ್ ಹಾಕೋದು ತೋರಿಸ್ಕೊಡ್ತೀನಿ, ಹಾಗಾಗಿ ಇದನ್ನೆಲ್ಲ ಸುತ್ತ ಹೊಲ್ದಿಟ್ಕೊಳ್ಳೋಣ. ಓಕೆ, ಮಾಮೂಲಿ ಒಂಡಮ್ಮಿ ಸ್ಟಿಚ್, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎಲ್ಲೆರಡನ್ನು ನೀಟಾಗಿ ಸುತ್ತ ನಾವು ಪೈಪಿಂಗ್ ಮಾಡ್ಬೇಕಾದ್ರೆ ಹೊಲ್ಕೊತೀವಲ್ಲ, ಅದೇ ರೀತಿ ಹೊಲ್ಕೊಳ್ಳೋಣ. ಲಾಸ್ಟ್ ಒಂದು ಟೆನ್ಷನ್ ಮಾರ್ಜಿಗಿಂತ ಲಾಸ್ಟಲ್ಲೇ ಬರಲಿ ಸ್ಟಿಚ್ಚು, ಯಾಕಂದರೆ ಒಳಗೆ ಬಂತು ಅಂದರೆ ಮತ್ತೆ ಎಲ್ಲ ಅಟ್ಯಾಚಿಂಗ್ ಆದಮೇಲೆ ಅದು ರಿಮೂವ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅದಕ್ಕೆ ಲಾಸ್ಟ್ ಸ್ಟಿಚ್ ಹಾಕಿದ್ರೆ ನೀಟಾಗಿರುತ್ತೆ, ಮತ್ತೆ ಬಿಚ್ಚೋ ಅವಶ್ಯಕತೆ ಇಲ್ಲ, ಒಳಗಡೆ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲವಕ್ಕೂ ಅಷ್ಟೇ, ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ನೀವು ಲಾಸ್ಟಲ್ಲೇ ಸ್ಟಿಚ್ ಹಾಕ್ಕೊಳ್ಳಿ. ಒಳಗಡೆ ಹಾಕ್ತು ಅಂತಂದರೆ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಅದು ಕಾಣ್ತಾ ಇರುತ್ತೆ, ಮತ್ತೆ ಬಿಚ್ಚಬೇಕಾಗತ್ತೆ. ಬಿಚ್ಚೋದೇನಾರ ಮರ್ತೀವಿ ಅಂದರೆ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ. ಓಕೆ ಓಕೆ ಇವಾಗ ನೋಡಿ ಸುತ್ತ ಎಲ್ಲ ಸ್ಟಿಚ್ ಆಯಿತು. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಕಟ್ ಮಾಡ್ತಿರ್ತಾರೆ, ಅಷ್ಟೊತ್ತಿಗೆ ನಾನು ಪಟ್ಟಿ ಪೀಸ್ನ ಸ್ಟಿಚ್ ಮಾಡ್ಕೊತೀನಿ. ಇದಕ್ಕೆ ಪಟ್ಟಿ ಪೀಸ್ ಹೆಂಗೆ ಕಟ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ತೋರಿಸಿದ್ದೀನಿ. ಅದು ಕಟಿಂಗಲ್ಲಿ, ಸ್ಟಿಚಿಂಗಲ್ಲಿ ಇದನ್ನು ಸ್ಟ್ರೈಟೇ ಹೊಲ್ಕೋಬೇಕು. ಇದನ್ನು ಸುತ್ತ ಹೊಲ್ಕೊಡೋದು ಕಟ್ ಮಾಡ್ಕೊ. ಹೀಗೆ ಇದನ್ನು ಹೀಗೆ ಇಟ್ಕೊಂಡು ಸ್ಟ್ರೈಟೇ ಹೊಲ್ಕೋಬೇಕು. ಹೀಗೆ ನಾವು ಆಟ ಎಲ್ಲ ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಅಷ್ಟೇ ಜಾಸ್ತಿನೇ ಹೊಲ್ಕೊಂಡಿರ್ತೀವಿ ನಾವು, ಬಿಟ್ಕೊಂಡಿರ್ತೀನಿ. ಏನಕ್ಕೆ ಅಂದರೆ ಆಮೇಲೆ ಶೇಪ್ ನೀಟಾಗಿ ಕೊಡ್ಕೊಳ್ಳೋಣ ಅಂತ. ಈಗ ಇಲ್ಲಿ ಸ್ಟ್ರೈಟು ಹೊಲ್ಕೊಳ್ಳೋಣ.
ಓಕೆ, ಹಾಂ, ಇದನ್ನು ಸ್ಟ್ರೈಟ್ ಕಟ್ ಮಾಡಿಬಿಟ್ಟು ನ್ಯಾಚ್ ಕಂಪಲ್ಸರಿ ಪಟ್ಟಿ ಪೀಸ್, ಯಾವುದೇ ಪಟ್ಟಿ ಪೀಸ್ ಮಾಡಿರಿ, ಮಾಮೂಲಿ ಬ್ಲೌಸ್ಗಾಗಲಿ ಬೋಟ್ ನೆಕ್ಕಿಗಾಗಲಿ ಯಾವುದೇ ಆದ್ರೂ ಈ ಥರ ಸ್ಟ್ರೈಟ್ ಕಟ್ ಮಾಡಿಬಿಟ್ಟು ನ್ಯಾಚ್ ಹೊಡ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ರೀತಿ ನ್ಯಾಚ್ ಹೊಡ್ಕೋಬೇಕು, ಎಲ್ಲೂ ಸುಕ್ಕು ಬರಲ್ಲ, ನೀಟಾಗಿ ಬಂದಿರುತ್ತೆ. ಓಕೆ, ಇಲ್ಲಿ ನೋಡಿ ಈ ರೀತಿ ನೋಡು ಎಷ್ಟು ನೀಟಾಗಿ ಬರುತ್ತಲ್ಲ, ಆ ರೀತಿ ನ್ಯಾಚ್ ಇದು ಸಾರಿ ಕಿನರಿ ಹಾಕ್ಕೊಂಬಿಡೋಣ. ಕಿನರಿ ಹಾಕ್ಕೊಂಡು ಸುತ್ತ ಹೊಲ್ಕೊಂಬಿಡೋಣ. ಓಕೆ, ಕಂಪಲ್ಸರಿ ಸುತ್ತ ಹೊಲ್ಕೊಳ್ಳಿ, ಅವಾಗ ಒಂದು ಪೀಸು ಆ ಕಡೆ ಈ ಕಡೆ ಆಗಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಇದನ್ನು ಅಷ್ಟೇ. ಈಗ ಲೈನಿಂಗ್ ಎಷ್ಟಿರುತ್ತೋ ಅಷ್ಟನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಅದನ್ನು ಒಂದೇ ಸಲ ಹಿಂಗೆ ಮಡಿಸ್ಕೊಂಡೇ ಕಟ್ ಮಾಡಿ, ಚೆನ್ನಾಗಿ ಬರುತ್ತೆ ಕ್ಲೀನಾಗಿ ಶೇಪ್ ಕೂಡ. ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಬರಲ್ಲ, ಕರೆಕ್ಟಾಗಿ ಬಂದಿರುತ್ತೆ. ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡಿರ್ತೀವಲ್ಲ, ಅಲ್ಲಿಗೆ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಓಕೆ, ಇವಾಗ ನಾವು ಕ್ಯಾನ್ವಾಸ್ ಕಟ್ ಮಾಡೋಣ. ಇದು ಫ್ರಂಟ್ ನೆಕ್ಕಿಗೆ ಕ್ಯಾನ್ವಾಸ್ ಕಟ್ ಮಾಡಬೇಕು. ಕ್ಯಾನ್ವಾಸ್ ಹೆಂಗಪ್ಪ ಕಟ್ ಮಾಡಬೇಕು ಅಂತಂದರೆ, ನಿಮಗೆ ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡಿ ಏನಾದ್ರು ಕನ್ಫ್ಯೂಸ್ ಆಯಿತು ಅಂದರೆ ಕ್ಯಾನ್ವಾಸ್ನ ಈ ರೀತಿ ಇಟ್ಕೊಳ್ಳಿ. ಬ್ಲೌಸ್ ಪೀಸ್ನ ಕ್ಯಾನ್ವಾಸ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ಓಕೆ, ಮಾರ್ಕ್ ಹಾಕೊಳ್ಳೋಕೆ ನಮ್ಗೆ ಸರಿಯಾಗಿ ಗೊತ್ತಾಗ್ತಾಯಿಲ್ಲ ಮ್ಯಾಮ್, ಮಡ್ಸೋದು ಗೊತ್ತಾಗ್ತಾಯಿಲ್ಲ, ಒಂದು ಫೋಲ್ಡಾ ಎರಡು ಫೋಲ್ಡಾ ಅಂತ ಅಂದ್ಕೊಂಡ್ರೆ ತಲೆನೇ ಕೆಡಿಸ್ಕೋಬೇಡಿ. ಸ್ಟ್ರೈಟ್ ಮಾಮೂಲಿ ಲೈನಿಂಗ್ ಕೆಳಗಡೆ ಇಟ್ಕೊತೀರೋ ಅದೇ ಥರ ಇದು ವೈಟ್ ಇರೋದು, ಆಮೇಲೆ ಇದು ಎರಡು ವೈಟೇ ಕಾಣಿಸ್ತಾ ಇದೆ ನಿಮ್ಗೆ ತೋರಿಸ್ತಾ ಇರೋದು. ಇದು ಕ್ಯಾನ್ವಾಸ್. ಹೀಗೆ ಕ್ಯಾನ್ವಾಸ್ ಮೇಲೆ ಮೇಯ್ನ್ ಫ್ಯಾಬ್ರಿಕ್ನ ಇಟ್ಕೋಬೇಕು. ಮಾರ್ಕರ್ ಕೊಡಿ. ಈ ಥರ ಮೇಯ್ನ್ ಫ್ಯಾಬ್ರಿಕ್ನ ಹಿಂಗೆ ಇಟ್ಕೊಂಡು ಇದ್ರ ಮೇಲೆ ಮಾರ್ಕ್ ಹಾಕ್ಬೇಕು, ಅವಾಗ ನೀಟಾಗಿ ಬರುತ್ತೆ. ಕಲರ್ ಬೇಕು, ವೈಟ್ ಬೇಡ. ಓಕೆ, ಹಿಂಗೆ ಇಟ್ಕೊಂಡು ಇದ್ರ ಮೇಲೆ ನೈ ಲೈನ್ ಹಾಕಿ. ಓಕೆ, ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಈ ರೀತಿ ಲೈನ್ ಹಾಕ್ಬೇಕು. ನೋಡಿ, ಇವಾಗ ತೆಗೆದ್ಬಿಟ್ಟು ಇಲ್ಲಿಂದ ಎಲ್ಲ ಕಡೆ ಒಂದೊಂದು ಇಂಚಿಗೆ ನೀವು ಆ ಮೆಜರ್ಮೆಂಟ್ ತೊಗೊಂಡೇ ಕಟ್ ಮಾಡಿ, ಪರವಾಗಿಲ್ಲ. ಇಲ್ಲೊಂದು ಇಂಚು, ಇಲ್ಲೊಂದು ಇಂಚು, ಇಲ್ಲಿ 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 ಒಂದು ಒಂದು ಕಾಲು ಇಂಚನ್ನ ನೀಟಾಗಿ ಅಷ್ಟಿರಲಿ, ಅವಾಗ ನೀಟಾಗಿ ಕುತ್ಕೊಳ್ಳುತ್ತೆ ಶೇಪ್ ಎಲ್ಲ. ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಬಂದೋಯ್ತಾ? ಎಷ್ಟು ಈಸಿ ಆಯಿತು. ಅದು ಮಾರ್ಕ್ ಹಾಕ್ಕೊಂಡು ಬರ್ತಾ ಇಲ್ಲ ಮ್ಯಾಮ್ ಅನ್ನಂಗೆ ಇಲ್ಲೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಓಕೆ, ಇವಾಗ ಕಟ್ ಮಾಡೋಣ.
ಕೆಲವ್ರಿಗೆ ಮಡಿಸ್ಕೊಂಡು ಮಾಡಿದ್ರೆ ಗೊತ್ತಾಗಲ್ಲ, ಒಂದು ಫೋಲ್ಡ್ ಮಾಡಿಸಿದ್ರ ಎರಡು ಫೋಲ್ಡ್ ಮಾಡಿಸಿದ್ರ ಅಂತ ಅಂತಾರೆ. ಈಗ ನೋಡಿ ಎಷ್ಟು ನೀಟಾಗಿ ಬಂದು ಹೋಗುತ್ತೆ. ಹ್ಞೂ ಈ ರೀತಿ. ಓಕೆನಾ? ಇವಾಗ ಲೈನಿಂಗ್ ಕಟ್ ಮಾಡ್ಕೋಬೇಕು. ಇವಾಗ ನಾವು ಲೈನಿಂಗ್ನ ಕಟ್ ಮಾಡ್ಕೊಳ್ಳೋಣ. ಸ್ಟಿಚಿಂಗ್ ಮಾಡಿಬಿಟ್ಟೆ ಕಟ್ ಮಾಡೋಣ. ಈಗಿರುತ್ತೆ ಅಲ್ವಾ, ಸೆಂಟ್ರಲ್ ಹೊಲ್ಕೊಂಬಿಡೋಣ. ಸೆಂಟ್ರಲ್ ಹೊಲ್ಕೊಂಡು ಈಗ ಕರೆಕ್ಟಾಗಿ ಕಟ್ ಮಾಡೋಣ. ಓಕೆ, ಇವಾಗ ಇದಕ್ಕಿಂತ ಒಂದು ಕಾಲು ಇಂಚು ಹೊರಗಡೆ ಕಟ್ ಮಾಡೋಣ. ಜಾಸ್ತಿ ಅಲ್ಲ, ಒಂದು ಕಾಲು ಇಂಚು ಸಾಕು. ಇವಾಗ ಇದನ್ನ ಫೋಲ್ಡ್ ಮಾಡಿ ಹೊಲ್ಕೊಳ್ಳೋಣ. ಹಿಂಗೆ ಈ ರೀತಿ ಕಾಣಿಸ್ತಿದೆ ಅಲ್ಲ, ಈ ರೀತಿ ಎಲ್ಲ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ನೀಟಾಗಿ ಇದನ್ನ ಫೋಲ್ಡ್ ಮಾಡಿ ಹೊಲ್ಕೊಂಬಿಡೋಣ. ಒಂದೇ ಸಲ ನೀಟಾಗಿ ಬಂದ್ಬಿಡುತ್ತೆ. ಓಕೆ, ಈಗ ಕಟಿಂಗ್ ಇದು ಸ್ಟಿಚಿಂಗ್ ಮಾಡಿ ಆಯ್ತಲ್ಲ, ಇವಾಗ ಇದ್ರ ಮೇಲೆ ಕೂರಿಸ್ಕೋಬೇಕು. ಇರುತ್ತಲ್ಲ, ಇದ್ರ ಮೇಲೆ ಈ ಥರ ಕೂರಿಸ್ಕೊಂಡು ಸ್ಟಿಚ್ ಹಾಕೋಣ ಒಂದು ರೌಂಡ್. ಇದೇ ಮೈನ್ ಸ್ಟಿಚ್ಚು, ಹಂಗಾಗಿ ಒಂದು ಟೆನ್ಷನ್ ಮಾರ್ಜಿನ್ ಇಟ್ಕೊಂಡು ಹಾಕಿ ನೀಟಾಗೆ ಬರಬೇಕು ಕಂಪಲ್ಸರಿ. ಆ ಕಡೆ ಈ ಕಡೆ ಹೋಗ್ಬಾರ್ದು. ಎಲ್ಲ ಇದನ್ನು ಉಲ್ಟಾ ಮಾಡಿ ಕಿನ್ನರಿ ಮಾಡಬೇಕು. ಹಂಗಾಗಿ ಇದೇ ಮೈನ್ ಸ್ಟಿಚ್ ಆಗಿರೋದ್ರಿಂದ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಕರೆಕ್ಟಾಗಿ ಬರಬೇಕು ಒಂದು ಸ್ಟಿಚ್ಚು. ಎಳ್ಕೊಂಡು ಮಾಡೋದು ಅಲ್ಲಿ ಇಲ್ಲಿ ಈ ಥರ ಏನೂ ಮಾಡಬೇಡಿ, ಕರೆಕ್ಟಾಗಿರಬೇಕು. ಓಕೆ, ಇವಾಗ ನ್ಯಾಚ್ ಹೊಡ್ಕೋಬೇಕು. ನ್ಯಾಚ್ ಇಂಪಾರ್ಟೆಂಟು, ಪ್ರತಿ ಒಂದಕ್ಕೂ ನೀವು ನ್ಯಾಚ್ ಹೊಡೆದ್ರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಓಕೆ, ಇದನ್ನೆಲ್ಲ ಫೋಲ್ಡ್ ಮಾಡಿ ಕಿನರಿ ಹಾಕೋಣ. ಕಿನರಿನೂ ಅಷ್ಟೇ ನೀಟಾಗಿ ಬರ್ಬೇಕು, ಸುಕ್ಕು ಆ ಥರ ಎಲ್ಲೂ ಬರಬಾರ್ದು.
ಓಕೆ, ನೋಡಿ ಎಷ್ಟು ನೀಟಾಗಿ ಬಂತು. ಐರನ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಒಳಗಡೆ ಎಲ್ಲ ಇದು ಎಮ್ಮಿಂಗ್ ಬರುತ್ತೆ. ಎಮ್ಮಿಂಗ್ ನಾನು ಆಮೇಲೆ ಮಾಡ್ಕೊತೀನಿ. ಈ ರೀತಿ ಎಲ್ಲ ಕಡೆ ಕರೆಕ್ಟಾಗಿ ಬಂದಿದೆ ನೋಡಿ. ಓಕೆನಾ? ಇವಾಗ ಡಾಟ್ ಮಾರ್ಕ್ ಹಿಡಿಯೋಣ. ಇವೆಲ್ಲ ಹಾಕಿದ್ದೀವಲ್ಲ, ಅದೇ ರೀತಿ ಈ ಕಡೆನ ಮಾರ್ಕ್ ಹಾಕ್ಕೋಬೇಕು. ಇದ್ರ ಮೇಲೆ ತಿದ್ದಿ, ಇದ್ರ ಮೇಲೆ ತಿದ್ಬಿಟ್ಟು ಅದನ್ನ ಪ್ರೆಸ್ ಮಾಡಿದ್ರೇ ಬಂದೋಗುತ್ತೆ. ಈ ಕಡೆ ಬಂತಲ್ವಾ? ಈಗ ಇಲ್ಲಿ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ರಫ್ ಹೊಡಿಯೋಣ. ಮಿಸ್ ಆಗ ಆಮೇಲೆ ಸೆಂಟ್ರ್ ಕಟ್ ಮಾಡ್ಕೊಂಬಿಟ್ಟಿರಾ, ಇದು ಬ್ಯಾಕ್ ಹುಕ್ ಬರುತ್ತೆ. ಎಷ್ಟೋ ಸಲ ಹಂಗೆ ಆಗಿದೆ ಮಿಸ್ ಆಗಿ, ಯಾಕಂದರೆ ಮಾಮೂಲಿ ಡೈಲಿ ಕಟ್ ಮಾಡಿ ಕಟ್ ಮಾಡಿ ಅಭ್ಯಾಸ ಇರುತ್ತಲ್ಲ ಫ್ರಂಟ್ ಹುಕ್ಕಿಂದು, ಹಾಗಾಗಿ ಬ್ಯಾ ಸೈ ಅಂತ ಕಟ್ ಮಾಡಿಬಿಡ್ತಾರೆ ಎಷ್ಟೋ ಜನ. ಅದಕ್ಕೆ ಬ್ಯಾಕ್ ಹುಕ್ ಆಗಿರುತ್ತೆ ತುಂಬ ಇಂಪಾರ್ಟೆಂಟ್. ಪಟ್ಟಿ ಪೀಸ್ನು ಅಷ್ಟೇ, ಪಟ್ಟಿ ಪೀಸ್ ಅಂತೂ ತುಂಬ ಸಲ ಕಟ್ ಮಾಡಿ ಕ್ಲಾಸಲ್ಲೇ ಅಯ್ಯೋ ಅಂತಾರೆ ಕಟ್ ಮಾಡಾದ್ಮೇಲೆ. ಪ್ರತಿ ಸಲ ಮಾಡ್ಕೊಂಡು ಅಭ್ಯಾಸ ಇರುತ್ತಲ್ಲ, ಬೋಟ್ನೆ ಕೊಲೆದ್ರೆ ಇರಲ್ಲ. ಹಾಗಾಗಿ ಅವಾಗವಾಗ ಎರಡು ದಾರಗಳೆಲ್ಲ ಕಟ್ ಮಾಡ್ಕೊತಾ ಇದ್ರೆ ಎಲ್ಲೂ ನಿಮಗೆ ದಾರ ಸಿಗಲ್ಲ. ಇಲ್ಲ ಅಂದರೆ ಎಲ್ಲ ಬ್ಲೌಸ್ ಫಿನಿಶ್ ಆದ್ರೂ ಅಲ್ಲಲ್ಲೇ ದಾರಗಳಿರುತ್ತೆ ನೋಡಿ. ಇದೆಲ್ಲ ಕಟ್ ಮಾಡ್ಕೊಳ್ಳಿ, ಸ್ಟಾರ್ಟಿಂಗಿಂದಲೇ ಫಿನಿಶಿಂಗ್ ತೊಗೊಂಡು ಬನ್ನಿ. ಎಲ್ಲ ಕಡೆ ಡಾಟು ಹಿಡ್ದಾಯ್ತು. ಇವಾಗ ಪಟ್ಟಿ ಪೀಸ್ ಎಲ್ಲ ಮಾಡಿಟ್ಕೊಂಡಿದ್ವಿ ಅಲ್ಲ, ಇದನ್ನ ಅಟ್ಯಾಚ್ ಮಾಡೋಣ. ಪಟ್ಟಿ ಪೀಸ್ ಹೆಂಗಪ್ಪ ಅಟ್ಯಾಚ್ ಮಾಡಬೇಕು ನೋಡಿ. ಓಕೆ, ಪಟ್ಟಿ ಪೀಸ್ ಎಲ್ಲಿದೆ? ಓಕೆ, ಇಲ್ಲಿದೆ. ಪಟ್ಟಿ ಪೀಸ್ ಅಟ್ಯಾಚ್ ಮಾಡಬೇಕಾದ್ರೆ ಇಲ್ಲಿಂದ ಇಟ್ಕೊಂಡು ಹೊಲ್ಕೊಂಬರ್ಬೇಡಿ, ಇಲ್ಲಿಂದ. ಅವಾಗ ಏನಾಗುತ್ತೆ, ಇದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಆದಷ್ಟು ಇದು ಸೆಂಟ್ರಲ್ಲೇ ಇಟ್ಕೋಬೇಕು. ನಾವು ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ಲ ಸೆಂಟ್ರಿಂದ, ಸೆಂಟ್ರಿಂದಲೇ ಅಟ್ಯಾಚಿಂಗ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಫಿನಿಶಿಂಗ್ ಬರಲ್ಲ. ಆ ಕಡೆ ಈ ಕಡೆ ಹೋಯ್ತು ಅಯ್ಯೋ ಬಿಡು ಮತ್ತಾರು ಬಿಚ್ಚೋರು ಅಂತ ಬಿಟ್ಟರೆ ನೀಟಾಗಿ ಕುತ್ಕೊಳ್ಳಲ್ಲ ಬ್ಲೌಸು. ಓಕೆ, ಇಲ್ಲಿ ಹಿಡಿಬೇಕಾದ್ರೆ ಮತ್ತೆ ಫ್ರಂಟಲ್ಲಿ ಇದೆಲ್ಲ ಇರುತ್ತಲ್ಲ, ಇದನ್ನೊಂದು ಫೋಲ್ಡ್ ಮಾಡ್ಕೋಬೇಕು ಕಂಪಲ್ಸರಿ. ಈ ಸೈಡ್ ಡಬಲ್ ಸ್ಟಿಚ್ ಹಾಕ್ಕೋಬೇಕು.
ಓಕೆ, ಕಂಪ್ಲೀಟ್ ಆಯಿತು. ಓಕೆನಾ? ಕಾಣಿಸ್ತಾ ಇದೆಯಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಓಕೆ, ಈ ಕಪ್ಸು ಅಷ್ಟೇ, ಈ ಕಪ್ಸು ಕಂಪಲ್ಸರಿ ನೀಟಾಗಿ ಕುತ್ಕೋಬೇಕಿದು, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ಬ್ಯಾಕ್ ಸೈಡ್ ತೊಗೊಂಡು, ಓಕೆ, ಬ್ಯಾಕ್ ಸೈಡು ಆ್ಯಕ್ಚುಲಿ ಇದನ್ನು ವಿಡಿಯೋ ಮಾಡಿದ್ದೆ, ಅದೇನೋ ಡಿಲೀಟ್ ಆಗೋಗಿದೆ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ನಿಮ್ಗೆ ಹೇಳ್ತೀನಿ, ನೋಡ್ಕೊಳ್ಳಿ. ಇನ್ನು ಕ್ಯಾನ್ವಾಸ್ ಹಾಕಿಲ್ಲ, ಇಲ್ಲಾಂದ್ರೆ ಬಿಚ್ಚಿ ಮಾಡಿದ್ರೆ ಸುಮ್ಮನೆ ಹಾಳಾಗೋಗ್ಬಿಡುತ್ತಲ್ಲ, ಮಾಡಿದ್ದು ವೇಸ್ಟ್ ಆಗ್ಬಿಡುತ್ತಿಲ್ಲ, ಫಿನಿಶಿಂಗ್ ಹಾಳಾಗೋಗುತ್ತೆ. ಹಾಗಾಗಿ ಎಲ್ಲ ರೆಡಿಯಾಗಿ ಮಾ ಮಾತಾಡ್ಕೊಂಡು ವಿಡಿಯೋ ಮಾಡಿದ್ದೀನಿ, ನೋಡಿದ್ರೆ ಡಿಲೀಟ್ ಆಗಿಬಿಟ್ಟಿದೆ ಕಣ್ರೋ. ಹಾಗಾಗಿ ಹೇಳ್ತಾ ಇರೋದು, ಇದು ಬ್ಯಾಕ್ ಅಟೆ ಸೀದಾದ್ರ ಮೇಲೆ ಹಾಕ್ಕೊಂಡು ಲೈನಿಗೆ ಬ್ಯಾಕ್ ಸೈಡ್ ಮಾತ್ರ ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡ್ಕೋಬೇಕು. ಬ್ಯಾಕ್ ಮಾತ್ರ ಉಲ್ಟಾ ಕಿನಾರಿ ಮಾಡ್ಕೊಂಡಿದ್ದೀನಿ ನೋಡಿ. ಉಲ್ಟಾ ಕಿನಾರಿ ಮಾಡಿಕೊಂಡು ಸುತ್ತ ಹೊಲ್ದಿಟ್ಟಿರೋದು ಅಷ್ಟೇ, ಬೇರೆ ಏನು ಜಾಸ್ತಿ ಏನು ಹೋಗಿಲ್ಲ. ಬ್ಯಾಕ್ ಮಾತ್ರ ಸ್ಟ್ರೈಟ್ ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡಿ ಸುತ್ತ ಹೊಲ್ದಿಟ್ಟಿದ್ದೀನಿ. ಇಲ್ಲೂ ಸೆಂಟ್ರು ಹೊಲ್ದಿದ್ದೀನಿ. ಕಟ್ ಮಾಡ್ಬೇಕಾದ್ರೆ ವೀಡಿಯೋ ನೋಡ್ತೀನಿ, ಅದು ಬಂದೇ ಇಲ್ಲ, ಎಲ್ಲ ಮಿಸ್ ಆಗಿಬಿಟ್ಟಿದೆ. ಓಕೆ, ಇವಾಗ ಸೆಂಟ್ರು ಕೂಡ ಎಲ್ಲ ಸುತ್ತ ಡಮ್ಮಿ ಸ್ಟಿಚ್ ಹಾಕಿಟ್ಟಿದ್ದೀನಿ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು. ಇದ್ರಲ್ಲಿ ಮಾಡ್ಕೊಂಡಲ್ಲ ಫ್ರಂಟಲ್ಲಿ ಸೇಮೇ, ಆದರೆ ಫ್ರಂಟಲ್ಲಿ ಫುಲ್ ಅಟ್ಯಾಚಿಂಗ್ ಮಾಡ್ಕೊಂಡಿದ್ದೆ. ಇದರಲ್ಲಿ ಬ್ಯಾಕ್ ಮಾತ್ರ ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡಿ ಸುತ್ತ ಹೊಲ್ದಿಟ್ಟಿರೋದು. ಇವಾಗ ಸುತ್ತ ಹೊಲ್ದು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಂಡಿರೋದು. ಓಕೆನಾ? ಇವಾಗ ಮೇಯ್ನ್ ಕ್ಯಾನ್ವಾಸ್ ಹಾಕೋದು. ಕ್ಯಾನ್ವಾಸ್ ಹಾಕೋದು ಹೋಗ್ಬಿಟ್ಟಿದ್ರೆ ಮಾಡಿದ್ದು ವೇಸ್ಟ್ ಆಗ್ಬಿಟ್ಟಿರೋದು. ಓಕೆ, ಇವಾಗ ಕ್ಯಾನ್ವಾಸ್ ಹೆಂಗೆ ಕಟ್ ಮಾಡ್ಕೋಬೇಕಪ್ಪ ಇದನ್ನ ಅಂತಂದರೆ, ಇದನ್ನು ಕೂಡ ಅದೇ ಥರ ಈಸಿಯಾಗೇನೆ ಹೇಳ್ಕೊಡ್ತೀನಿ. ಓಕೆ ಓಕೆ ಇವಾಗ ನಾನು ಕ್ಯಾನ್ವಾಸ್ ಕಟ್ಟಿಂಗು ನಿಮಗೆ ಫೋಲ್ಡಿಂಗು ಎಲ್ಲ ಕಷ್ಟ ಆಗುತ್ತೆ ಅಂತಂದರೆ, ಇದು ಸೀದಾ ಇಟ್ಕೊಂಡಿರ್ತಿಲ್ಲ, ಒಂದು ಅರ್ಧ ಮೀಟ್ರ್ ತೊಗೊಂಡು ಇಟ್ಕೊಂಡಿರ್ತೀರಲ್ಲ, ಈ ರೀತಿ ಸೀಗಿ ಥರ ಮೇಲ್ಗಡೆ ಹಾಕ್ಕೊಳ್ಳಿ. ಆಯಿತಾ? ಇವಾಗ ಮಾರ್ಕ್ ಹಾಕ್ಕೊಳ್ಳಿ ಇದೇ ರೀತಿನೇ. ಮೇಡಮ್ ನಮಗೆ ಕ್ಯಾನ್ವಾಸಲ್ಲೇ ಮಾರ್ಕ್ ಹಾಕೋದು ಹೇಳ್ಕೊಡಿ ಅಂದರೆ ಅದು ಕೂಡ ಹೇಳ್ಕೊಡ್ತೀನಿ. ಆದರೆ ತುಂಬ ಜನಕ್ಕೆ ಅದು ಎಲ್ಲರಿಗೂ ಅರ್ಥ ಆಗಲ್ಲ. ಇದಾದರೆ ಎಲ್ಲ ಏನೂ ಗೊತ್ತಿಲ್ಲದವ್ರಿಗೂ ಅರ್ಥ ಆಗತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಹೇಳ್ಕೊಡ್ತಾ. ಇದ್ರ ಮೇಲೆ ಇಟ್ಕೊಂಡು ಇದು ಮಾರ್ಕ್ ಹಾಕೋದು ಈಸಿ ಅಲ್ಲ ನೋಡಿ. ಈ ರೀತಿ ಬಂತು, ಡಮ್ಮಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ರೂ ನಮ್ಗೆ ಇದ್ರ ಮೇಲೆ ಎಕ್ಸ್ಟ್ರಾ ಒಂದು ಇಂಚು ಸೇಮ್ ನೀವು ಮಾರ್ಕ್ ಇದನ್ನು ಟೇಪ್ ತೊಗೊಂಡು ಮಾರ್ಕ್ ಹಾಕಿ ನೀವು ಆದಷ್ಟು. ಹಾಂ, ಈ ರೀತಿ ಮಾರ್ಕ್ ಹಾಕ್ಕೊಂಡ್ರೆ ಮುಗೀತು. ಎಷ್ಟು ಈಸಿ ಅಲ್ಲ. ಇವಾಗ ನಾನು ಇದನ್ನು ಕಟ್ ಮಾಡ್ಕೊಳ್ಳೋಣ. ಹಿಂಗೆ ಬಾಕ್ಸ್ ಥರ ಕಟ್ ಮಾಡ್ಕೊಂಡು ಆಮೇಲೆ ಶೇಪ್ನ ಕಟ್ ಮಾಡ್ಬೋದು. ಶೇಪ್ ಕಟ್ ಮಾಡ್ಬೇಕಾದ್ರೆ ಇನ್ನೊಂದು ನಿಮ್ಗೆ ಟಿಪ್ಸ್ ಹೇಳ್ತೀನಿ ನೋಡಿ. ಇದು ಸೆಂಟರ್ದ ಕಟ್ ಮಾಡಿಕೊಂಡು ನೀವು ಅದಕ್ಕೆ ಅಟ್ಯಾಚ್ ಮಾಡೋಕೆ ಹೋದರೆ ಆ ಕಡೆ ಈ ಕಡೆ ಹೋಯ್ತು, ಇದು ಕೆಳಗೆ ಮೇಲೆ ಹೋಯ್ತು ಅಂದರೆ ಫಿನಿಶಿಂಗು ಚೆನ್ನಾಗಿ ಬರಲ್ಲ. ಅದಕ್ಕೆ ನೀವೇನು ಮಾಡಿ ಅಂದರೆ ಹಿಂದಗಡೆ ಮಾತ್ರ ಅಟ್ಯಾಚಿಂಗ್ ಮಾಡ್ಕೊಳ್ಳಿ, ಆ ಕಡೆ ಸಾರಿ ಕಟ್ ಮಾಡ್ಕೊಳ್ಳಿ. ಸೆಂಟ್ರದ್ದು ಹಾಗೇ ಬಿಡಿ, ಸೆಂಟ್ರ್ ಕಟ್ ಮಾಡಬೇಡಿ. ನೋಡಿ, ಇದನ್ನು ಮಾತ್ರ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಓಕೆನಾ? ಲೈನಿಂಗ್ ಹಾಂ ಲೈನಿಂಗ್ ಇಟ್ಕೊಂಡು ಒಂದು ಡಮ್ಮಿ ಸ್ಟಿಚ್ ಹಾಕ್ಕೊಳ್ಳೋಣ. ಲೈನಿಂಗಿಗೆ ಬಟ್ಟೆ ಸಾಕಾಗಲಿಲ್ಲ ಅಂದರೆ ಪ್ಯಾಚ್ ಕೂಡ ಮಾಡ್ಕೋಬೋದು. ದೊಡ್ಡ ಪೀಸೇ ತೊಗೋಬೇಕು ಅಂತೇನಿಲ್ಲ, ಬಟ್ಟೆಗಳು ಸಾಕಾಗಲಿಲ್ಲ ಅಂದರೆ ಪ್ಯಾಚ್ ಕೂಡ ಮಾಡ್ಕೋಬೋದು. ಇದೇ ರೀತಿ ಇದು ನೀಟಾಗಿ ಇಟ್ಕೊಂಡು ಇದನ್ನು ಕೂಡ ಎಕ್ಸ್ಟ್ರಾ ಕಟ್ ಮಾಡೋಣ. ಒಂದು ಸ್ವಲ್ಪ ಬಿಟ್ಕೊಳ್ಳೋಣ, ಒಂದು ಕಾಲು ಇಂಚು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೊಂಬರೋಣ. ಸುತ್ತ ಮಾತ್ರ, ನೆಕ್ ಏನು ಟಚ್ಚೇ ಮಾಡಬೇಡಿ. ಇಲ್ಲಿ ಫೋಲ್ಡಿಂಗ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ. ಸೇಮ್ ಒಂದು ನ್ಯಾಚ್ ಹೊಡ್ಕೊಳ್ಳಿ, ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ರೀತಿ ನ್ಯಾಚ್ ಹೊಡ್ಕೊಳ್ಳಿ. ಎರಡು ಕಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಅಕಸ್ಮಾತ್ ನಿಮ್ಗೇನಾದರೂ ಹಿಂಗೆ ಫೋಲ್ಡ್ ಮಾಡಬೇಕಾದ್ರೆ ಸ್ವಲ್ಪ ಆ ಕಡೆ ಬಟ್ಟೆ ಏನಾದ್ರು ಮಿಸ್ಸಾಗಿ ಕಟ್ಟಾಗಿತ್ತು ಅಂತಂದರೆ ಒಂಚೂರು ಕ್ಯಾನ್ವಾಸ್ ಸಮೇತ ಮಡಿಸ್ಕೊಂಡ್ರೆ ಏನಾಗಲ್ಲ, ನೀಟಾಗಿ ಐರನ್ ಮಾಡಬೇಕಾದ್ರೆ ಸರಿಯಾಗಿ ಕೂತ್ಕೊಳ್ಳುತ್ತೆ. ಕೆಲವ್ರು ಕೇಳ್ಬೋದು, ಮ್ಯಾಮ್ ಇದು ಐರನ್ ಮಾಡಿಕೊಂಡೆ ನೀವು ಕ್ಯಾನ್ವಾಸ್ ಬರುತ್ತಲ್ಲ, ಇದನ್ನ ಯಾಕೆ ಮಾಡ್ತಾ ಇದ್ದೀರಾ ಅಂತ. ಪೇಪರ್ ಕ್ಯಾನ್ವಾಸಲ್ಲಿ ಎರಡು ಥರ ಕ್ಯಾನ್ವಾಸ್ ಬರುತ್ತೆ. ಒಂದು ಬಂದು ಮಾಮೂಲಿ ಇದು ಐರನ್ ಮಾಡಿದ್ರು ಕೂಡ ಅಂಟ್ಕೊಳ್ಳಲ್ಲ. ಆದಷ್ಟು ನಮ್ಮ ಕ್ಲಾಸಲ್ಲಿ ಇದೇ ಥರದ್ದು ತೋರಿಸ್ಕೊಡೋದು. ಏನಕ್ಕಪ್ಪ ಅಂತಂದರೆ ಅಷ್ಟೊಂದು ಜನ ಕ್ಲಾಸಿಗೆ ಬರ್ತಾರೆ ಅಲ್ವಾ, ಅವರೆಲ್ಲರಿಗೂ ನಾನು ಐರನ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ, ಒಂದು ಎಲ್ಲರಿಗೂ ಐರನ್ ಮಾಡೋಕ್ಕೆ ಕೊಡೋಕ್ಕಾಗಲ್ಲ ಅಲ್ಲ. ಹಾಗಾಗಿ ಇದನ್ನು ಈ ಥರನೇ ಅವ್ರಿಗೂ ಹೇಳ್ಕೊಡೋದು. ಹಳ್ಳಿ ಕಡೆ ಕೂಡ ಆ ಥರ ಕ್ಯಾನ್ವಾಸ್ಗಳು ಸಿಗಲ್ಲ. ಈ ಥರ ಕ್ಯಾನ್ವಾಸ್, ಪೇಪರ್ ಕ್ಯಾನ್ವಾಸ್ ಅಂದರೆ ಈ ಥರ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಳ್ಕೊಟ್ಟಂಗೂ ಆಗುತ್ತೆ. ಮತ್ತು ಕೆಲವು ಊರ ಕಡೆ ಓದೋಕ್ಕೆ ಸಿಗಲಿಲ್ಲ ಅಂದ್ರೂ ಈ ಥರನೂ ಕೂಡ ಮಾಡ್ಕೋಬೋದು ಅಂತ ತೋರಿಸ್ದಂಗೂ ಇರುತ್ತೆ. ಓಕೆ, ಇದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಹೆಂಗಿದ್ರು ಕಟಿಂಗ್ ಆಗುತ್ತೆ, ಇಲ್ಲಿ ಸ್ಟಿಚ್ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ಟಿಚ್ ಮಾಡ್ಕೊಂಡು ಟೈಮ್ ಯಾಕೆ ವೇಸ್ಟ್ ಮಾಡ್ಕೊಳ್ಳೋಣಲ್ಲ. ಇವಾಗ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಸೀದದ್ರ ಮೇಲೆ ಈ ರೀತಿ ಇಟ್ಕೊಳ್ಳಿ. ಕ್ಲೀನಾಗಿ ಕೂರಿಸ್ಕೊಂಡು ಕ್ಯಾನ್ವಾಸು ನಮಗೆ ಕಾಣ್ತಾ ಇರಬೇಕು, ಲೈನಿಂಗು ಕೆಳಗಡೆ ಇರಬೇಕು. ಈ ರೀತಿ ನೀಟಾಗಿ ಇಟ್ಕೊಂಡು ಪಿನ್ನಗಳು ಹಾಕ್ಕೊಳ್ಳಿ. ನಾನು ಹಾಗೆ ಹೊಲಿತೀನಿ, ನೀವು ಆದಷ್ಟು ಪಿನ್ನಗಳು ಹಾಕ್ಕೊಳ್ಳಿ, ಆಯಿತಾ? ಪಿನ್ನಗಳು ಹಾಕ್ಕೊಂಡೇ ಹೊಲೀರಿ, ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಅಪ್ ಆ್ಯಂಡ್ ಡೌನ್ಗಳು ಬಂದ್ಬಿಡುತ್ತೆ.
ಬರೋರು ಓಕೆ, ಬರ್ಲಿಲ್ದವ್ರು ಆದಷ್ಟು ಪಿನ್ನಗಳು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು, ಓಕೆನಾ? ಹ್ಞೂ ಇವಾಗ ಹೊಲಿಯೋಣ. ಈಗ ನೀವು ಆದಷ್ಟು ಪಿನ್ನಗಳು ಹಾಕ್ಕೊಂಡು ಹೊಲಿರಿ. ನಾನು ಇವಾಗ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೆ ಅದ್ರ ಮೇಲೇ ಸ್ಟಿಚ್ ಮಾಡ್ಬೇಕು. ಮೇಡಮ್ ನಾವಿಲ್ಲಿ ಮಾರ್ಕ್ ಹಾಕಿದ್ರೆ ಅದ್ರ ಮೇಲೇನಾ? ಇಲ್ಲ ಇಲ್ಲ, ಅದು ಡಮ್ಮಿ ಮಾರ್ಕ್ ಆಗಿರುತ್ತೆ. ಈಗ ನೀವು ಇಟ್ಕೊಂಡು ಮಾಡೋದು ಆ ಕಡೆ ಈ ಕಡೆ ಹೋದ್ರೂ ತೊಂದರೆ ಇಲ್ಲ, ಯಾಕೆಂದರೆ ನಾವು ಕರೆಕ್ಟಾಗಿ ನಾವು ಎಕ್ಸ್ಟ್ರಾ ಒಂದೂವರೆ ಇಂಚ್ ಕೊಟ್ಟಿರ್ತೀವಲ್ವ, ಅಲ್ಲಿ ನಮಗೆ ಕರೆಕ್ಟಾಗಿ ಸಿಕ್ಕೋಗುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬಟ್ ನಿಮಗೆ ಇದನ್ನು ಬಸ್ ಇದು ಗುಂಡು ಪಿನ್ನನೋ ಪಿನ್ನನೋ ಹಾಕ್ಕೊಂಡೆ ಕಂಪಲ್ಸರಿ ಹೊಲೀರಿ ನೀವು, ಆಯಿತಾ? ನಮ್ಗೆ ಹೆಂಗೆ ಹೋದ್ರೂ ಇಟ್ಕೊಳಕ್ಕೆ ನಮಗೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಬೇಗ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ಪಿನ್ನಗಳು ಹಾಕ್ಕೊತಾ ಇಲ್ಲ. ನೀವು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಒಂದು ಟೆನ್ಷನ್ ಮಾರ್ಜಿನಲ್ಲಿ ಸುತ್ತ ಹೊಲ್ಕೋಬೇಕು. ನೋಡಿ, ನಮಗೆ ಪಿನ್ನಗಳು ಹಾಕ್ಕೊಳ್ಳಿಲ್ಲ ಅಂದ್ರೂ ಹೇಗೆ ಇಟ್ಕೋಬೇಕು ಅನ್ನೋದೊಂದು ಐಡಿಯಾ ಇರುತ್ತಲ್ವ, ಹಾಗಾಗಿ ನಮಗೆ ಬಂದ್ಬಿಡುತ್ತೆ. ಆದರೆ ನಿಮ್ಗಳಿಗೆ ಹೊಸಬ್ರಿಗೆ ಅದು ಬರಲ್ಲ ಅಲ್ಲ, ಹಾಗಾಗಿ ನಾವು ಪಿನ್ನಗಳು ಹಾಕ್ಕೊಳ್ಳಿ ಅಂತ ಹೇಳೋದು. ಓಕೆ ಓಕೆ ಇವಾಗೆಲ್ಲ ಆಗಿದೆಯಲ್ವಾ? ಈಗ ನಾವು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಕೊಂಡು ಕಂಪಲ್ಸರಿ ಇದಕ್ಕೂ ಕೂಡ ನ್ಯಾಚು ಹೊಡಿಲೇಬೇಕು. ನೀವು ಆದಷ್ಟು ನ್ಯಾಚ್ ಹೊಡೆದು ಹೊಡೆದು ಹೊಲಿತಾ ಇರ್ರಿ, ಫಿನಿಶಿಂಗು ನಾವು ಮಾಡಿರೋ ಥರನೇ ಬಂದಿರುತ್ತೆ. ಇವಾಗ ಕಿನ್ನರಿ ಹಾಕೋಣ. ನ್ಯಾಚ್ ಎಲ್ಲ ಕಡೆ ಹೊಡ್ಕೊಳ್ಳೋಣ ಚೂಚೂರು. ಓಕೆ, ಇವಾಗ ಫೋಲ್ಡ್ ಮಾಡಿ ಕಿನ್ನರಿಗಳು ಹಾಕೋಣ. ಓಕೆ, ಇವಾಗ ಹಿಂಗೆ ಮುಂದೆ ಮಾಡಿಕೊಂಡು ಕಿನ್ನರಿ ಹಾಕೋಣ. ಇದೆಲ್ಲ ಇರುತ್ತಲ್ಲ, ನೀಟಾಗಿ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಈಗ ಅಕಸ್ಮಾತ್ ನಿಮ್ಗೆ ಏನಾದರೂ ಇದು ಈ ಥರ ಬರಲಿಲ್ಲ ಅಂತಂದರೆ, ನೀ ಸ್ಟಿಚಿಂಗ್ ಹಾಕಿರೋದು ಬರಲಿಲ್ಲ ಅಂತಂದರೆ ಒಂದು ಪೆನ್ ಹಿಂದಗಡೆನೋ ಈ ರೀತಿ ಹಾಕಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಪೆನ್ ಹತ್ರನೋ ಮತ್ತು ಟ್ರಿಮ್ಮರ್ ತೊಗೊಂಡು ಹಿಂಗೆ ಅಂದ್ಕೊಂಡ್ರೆ ಚುಚ್ಕೊಂಬಿಟ್ಟದ್ದು. ಒಂದು ಚಿಕ್ಕದೊಂದು ಪೆನ್ನೋ ಈ ಥರ ಏನಾರು ಈ ಥರ ಉಗುರಿದ್ರೆ ಓಕೆ, ಇಲ್ಲ ಅಂದರೆ ಒಂದು ಪೆನ್ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗ ಕಿನ್ನರಿ ಹಾಕ್ಕೊಂಡು ಆ ಕಡೆ ಮಾಡ್ತಾನೆ ತೊಗೊಳ್ಳೋಣ. ಈ ರೀತಿ ಕಿನ್ನರಿ ಹಾಕೋಣ.
ಓಕೆ, ಈ ರೀತಿ ಕಿನ್ನರಿ ಹಾಕೋಣ. ಕಿನ್ನರಿನೂ ಅಷ್ಟೇ ಲಾಸ್ಟಲ್ಲೇ ಸ್ಟಿಚ್ ಬರಬೇಕು, ಚೆನ್ನಾಗಿ ಬರಬೇಕು. ಈ ಲೈನಿಂಗ್ ಯಾವುದೇ ಕಾರಣಕ್ಕೂ ಮೇಲ್ ಕಾಣಬಾರ್ದು, ನೀಟಾಗಿ ಬರಬೇಕು ಈ ರೀತಿ. ಓಕೆ, ಕಿನ್ನರಿ ಹಾಕೋಣ. ಈ ಟರ್ನಿಂಗ್ ಹತ್ರ ಎಲ್ಲದು ಅಷ್ಟೇ ನೀಟಾಗಿ ಒಳಗಡೆ ಲೈನಿಂಗ್ ಫೋಲ್ಡ್ ಮಾಡಿಕೊಂಡು ಕೂರಿಸ್ಕೊಳ್ಳಿ ಈ ರೀತಿ. ಲೈನಿಂಗ್ ಒಂಚೂರು ಹಿಂದಗಡೆ ಕಾಣಬಾರ್ದು, ಕ್ಯಾನ್ವಾಸ್ ಹಾಕಿರೋದು ಈ ರೀತಿ ಬರಬೇಕು. ನಿಮ್ಗೆ ಅಕಸ್ಮಾತ್ ಹಿಂಗೆ ಈ ಟರ್ನಿಂಗಲ್ಲೆಲ್ಲ ರಿಂಕಲ್ಸ್ ಬರ್ತಿದೆ ಅಂದರೆ ಉಲ್ಟಾ ಮಾಡಿ ನ್ಯಾಚ್ ಹೊಡ್ಕೊಳ್ಳಿ. ನ್ಯಾಚ್ ಸರಿಯಾಗಿ ಹೊಡೆದಿಲ್ಲ ಅಂತ ಅರ್ಥ. ಆ ಟೈಮಲ್ಲಿ ಮಾತ್ರ ಅಲ್ಲಿ ರಿಂಕಲ್ಸ್ ಬರೋದು. ಹಿಂಗೆ ಹಿಂಗೆ ತಕ್ಕೊಂಡು ಹಿಂಗೆ ನೀಟಾಗಿ ಕೂರಿಸ್ಕೊಳ್ಳಿ ಈ ಟರ್ನಿಂಗಲ್ಲಿ. ಓಕೆ, ಮತ್ತು ಇದು ಉಲ್ಟಾ ಮಾಡಬೇಕಾದ್ರೆ ಫಸ್ಟೇ ಮಾಡ್ಕೊಂಬಿಡಿ, ಇಲ್ಲ ಅಂತಂದರೆ ಹಿಂಗೆ ಬರೋ ಟೈಮಲ್ಲಿ ಇದನ್ನು ನೀಟಾಗಿ ಮೇಲುಗಡೆ ತಕ್ಕೋಬೇಕು ಈ ಥರ. ಓಕೆ, ಇವಾಗ ನೀಟಾಗಿ ಕಿನ್ನರಿ ಮಾಡೋಣ. ಇಷ್ಟೆ ಮುಗೀತು. ಇದಕ್ಕೆ ಲೂಫ್ ಆದರೂ ಹಾಕ್ಕೋಬೋದು, ಮತ್ತು ಕಟ್ಟೋದು ಬೇಕಾದರೂ ಮಾಡ್ಕೋಬೋದು, ಬಟನ್ಸ್ ಕೂಡ ಮಾಡ್ಕೋಬೋದು ನಾವು. ಇದು ಹಾಕ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಕಸ್ಟಮರ್ ಬಂದು ನನಗೆ ಡೋರಿ ಮಾಡಿಕೊಡಿ ಅಂತ ಕೇಳಿದ್ದಾರೆ, ಹಾಗಾಗಿ ಡೋರಿ ಮಾಡ್ತಾಯಿದ್ದೀನಿ. ನೀವೇನು ಮಾಡಿ ಅಂತಂದರೆ ಇಲ್ಲೊಂದು ಚಿಕ್ಕ ಲೂಫ್ ಹಾಕ್ಕೊಂಡು ಇಲ್ಲೊಂದು ಬಟನ್ ಹಾಕ್ಕೊಳ್ಳಿ. ಬೋಟ್ ನೆಕ್ಕಿಗೆ ಬಟನ್ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಇವರು ಡೋರಿ ಬೇಕು, ನನಗೆ ಕಟ್ಟೋದು ಬೇಕು ಅಂತ ಹೇಳಿರೋದ್ರಿಂದ ಗೆಜ್ಜೆ ಗೆಜ್ಜೆ ಥರ ಮಾಡಬೇಕಾದ್ರೆ ಡಿಫ್ರೆಂಟಾಗಿ ಮಾಡ್ತೀನಿ. ನಿಮಗೂ ಕೂಡ ಅದು ಮಾಡಿದಾಗ ತೋರಿಸ್ಕೊಡ್ತೀನಿ, ಓಕೆನಾ? ಇವಾಗ ನಾವು ಇದೆಲ್ಲ ಆಯ್ತಲ್ಲ, ಹಿಂದಗಡೆ ಇದನ್ನೆಲ್ಲ ಎಮ್ಮಿಂಗ್ ಮಾಡ್ಕೋಬೇಕು. ಇದು ನೀಟಾಗಿ ಸುತ್ತ ಸುತ್ತ ಎಲ್ಲ ಎಮ್ಮಿಂಗ್ ಮಾಡ್ಕೋಬೇಕು. ಎಷ್ಟು ಈಸಿ ಅಲ್ಲ ಕ್ಯಾನ್ವಾಸ್ ಹಾಕಿ ಫೋಲ್ಡ್ ಮಾಡಿ ಹೊಲಿಯೋದು. ಇವಾಗ ನೋಡ್ಕೊಂಡ್ರಿ ಅಲ್ವಾ, ನೀವು ಇದೇ ರೀತಿ ಫಾಲೋ ಮಾಡ್ಕೊಂಡು ಮಾಡಿ, ಈಸಿ ಆಗುತ್ತೆ. ಎಲ್ಲೂ ನಿಮಗೆ ಲೂಸು ಟೈಟು ಆಮೇಲೆ ಮತ್ತೊಂದು ಕಡೆ ಜಾಸ್ತಿ ಒಂದು ಕಮ್ಮಿ ಏನು ಬರಲ್ಲ. ನೀಟಾಗಿ ನೀವು ಪಿನ್ ಹಾಕ್ಕೊಂಡು ಮಾಡ್ತು ಅಂದರೆ ಕರೆಕ್ಟಾಗಿ ಬಂದೋಗುತ್ತೆ, ಓಕೆನಾ? ಇವಾಗ ಇದನ್ನು ಸೆಂಟರ್ ಕಟ್ ಮಾಡಿ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಮಾಡ್ಕೊತೀನಿ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಮಾಡೋದು. ಮಾಮೂಲಿ ಬ್ಲೌಸ್ ಹೊಲಿಯೋರಿಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಬ್ಯಾಕಲ್ಲಿ ಉಕ್ಸ್ಪಟ್ಟಿ ಕಾಜಾಪಟ್ಟಿಯನ್ನು ನಾನು ತೋರಿಸ್ತಾ ಇಲ್ಲ. ಇದನ್ನು ಮಾಡಿಬಿಟ್ಟು ಶೋಲ್ಡರ್ ಅಟ್ಯಾಚ್ ಮಾಡಿ ಇಟ್ಟಿರ್ತೀನಿ, ಓಕೆನಾ? ಓಕೆ, ನೋಡಿದ್ರಲ್ವಾ ಕ್ಯಾನ್ವಾಸ್ ಹಾಕಿ ಹೇಗೆ ಬೋಟ್ ನೆಕ್ ಬ್ಲೌಸ್ ಹೊಲಿಬೇಕು ಅಂತೇಳಿ. ಇದೇ ರೀತಿ ನೀವು ಕೂಡ ಮಾಡಿ. ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಲ್ವ ಅದೇ ರೀತಿ ಇಷ್ಟು ಈಸಿಯಾಗಿ ಮಾಡಿ. ತುಂಬ ಕಷ್ಟಪಟ್ಕೊಂಡು ಮಾಡಿ ಅಯ್ಯೋ ನಂಗೆ ಬರಲ್ಲಪ್ಪ ಅನ್ನಂಗಿಲ್ಲ, ಓಕೆನಾ? ಮತ್ತು ಬ್ಯಾಕಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಉಕ್ಸ್ಪಟ್ಟಿ ಬ್ಯಾಕಲ್ಲಿ ಇದನ್ನು ಕಟ್ ಮಾಡಿಕೊಂಡು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಮಾಡ್ಕೊಳ್ಳಿ.
ಮ್ಯಾಮ್, ಬೋಟ್ ನೆಕ್ಕಲ್ಲಿ ಫ್ರಂಟ್ ಹುಕ್ಸ್ ಹೇಳ್ಕೊಡಿ. ಖಂಡಿತ ಮುಂದೆ ಮುಂದೆ ಹೇಳ್ಕೊಡ್ತೀನಿ, ಹೇಳ್ಕೊಟ್ಟಿದ್ದೀನಿ ಕೂಡ. ಇದನ್ನ ಒಂದು ಎರಡು ಮೂರು ವಿಡಿಯೋ ಕೂಡ ಹಾಕಿದ್ದೀನಿ. ನೀವು ಹೊಸಬ್ರಿಗೆ ಗೊತ್ತಿಲ್ಲದಕ್ಕೋಸ್ಕರ ಮೇಡಮ್ ಫ್ರಂಟ್ ಹುಕ್ಸ್ ಹೇಳ್ಕೊಡಿ ಅಂತ ಕೇಳಿದ್ದೀರಾ. ಮುಂದೆ ನಾನು ಫ್ರಂಟ್ ಹುಕ್ಸ್ನ, ಆ ಬ್ಯಾಕ್ ಬೋಟ್ ನೆಕ್ ಫ್ರಂಟ್ ಹುಕ್ಸ್ನ ಹೇಳ್ಕೊಡ್ತೀನಿ, ನ್ಯೂ ಡಿಸೈನ್ಸ್ ಮಾಡಿ ತೋರಿಸ್ತೀನಿ, ಓಕೆನಾ? ಹಾಂ, ಸರಿ ಕಣ್ರೋ. ಆ, ನಾಳೆ ಕ್ಲಾಸಲ್ಲಿ ಏನು ಹೇಳ್ಕೊಡ್ಲಿ? ಮ್ಯಾಮ್, ಪಪ್ ಸ್ಲೀವು ವೇಟಿಂಗು ಅಂತಿದ್ದೀರಾ? ಖಂಡಿತ. ನೆಕ್ಸ್ಟು ನಾಳೆ ಇದನ್ನೆಲ್ಲ ಬ್ಯಾಕ್ ಹುಕ್ಸು ಮಾಡಿಬಿಟ್ಟು ಶೋಲ್ಡರ್ ಅಟ್ಯಾಚ್ ಮಾಡಿಟ್ಟು ನಾಳೆ ಪಪ್ ಸ್ಲೀವ್ನ ಕಟಿಂಗು ಮತ್ತು ಸ್ಟಿಚಿಂಗು ಎರಡೂ ಹೇಳ್ಕೊಡ್ತೀನಿ. ಮತ್ತು ಸೈಡ್ ಫಿಟ್ಟಿಂಗು ಸೈಡ್ ಫಿಟ್ಟಿಂಗು ಸಪ್ರೇಟೇ ಮಾಡ್ಬಿಡ್ತೀನಿ. ಯಾಕಂದರೆ ಸೈಡ್ ಫಿಟ್ಟಿಂಗ್ ತುಂಬ ಜನಕ್ಕೆ ಪ್ರಾಬ್ಲಮ್ ಇದೆ. ಸೈಡ್ ಫಿಟ್ಟಿಂಗ್ ಮಾಡ್ರಮ್ಮ ಅಂತಂದರೆ ಇಲ್ಲೆಲ್ಲ ಊದಿಸ್ಕೊಳ್ಳೋದು ಮತ್ತು ಇಲ್ಲೆಲ್ಲ ರಿಂಕಲ್ಸ್ ಬರೋದು ಎಲ್ಲ ಮಾಡ್ತಾ ಇದ್ದೀರಾ. ಅದಕ್ಕೆ ಸೈಡ್ ಫಿಟ್ಟಿಂಗ್ಗೆ ಸಪ್ರೇಟ್ ವಿಡಿಯೋನ ಮಾಡಿ ನಿಮಗೆ ತೋರಿಸ್ತೀನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.